ನಾವು ಒಂದು ಲೆಟರ್ ಕೊಟ್ಟಿದ್ದು ಅಲ್ಲೇ ಬಿಟ್ರು. ನಾವು ಇವತ್ತು ಪ್ರಿನ್ಸಿಪಲ್ ಸೆಕ್ರೆಟರಿ ಮೊನ್ನೆ ಹೋಗಿ ಭೇಟಿ ಆದವು. ಸರ್, ಹಿಂಗದ ನಮ್ದು ಏನೇ ಕಾಗಲ್ಲ ಅಂದ್ರೆ ಅವ್ರು ಹುಡುಕಾಡಿದ್ರು ಪೂರಾ ಆಫೀಸ್ ತುಂಬ ಹುಡುಕಂದ್ರೆ ನಮ್ಗೊಂದು ಅರ್ಜಿ ಸಿಗಲ್ಲ. ರಾಜ್ಯದ ಶಂಬರ್ ಪಾನ್ಸೆ ಹಜಾರೋ ಅರ್ಜಿ ಹೋಗ್ಯಾವ ಸರ್, ಇದು ಮಾಡ್ರಿ ಅಂತೇಳಿ. ಖರೆ ಅದು ಯಾರ್ದು ಮಾಡಿಲ್ಲ. ಒಂದು ಹುಡುಕಾಡ ಏನದ ನೋಡಂಬಿ ಅಂದ್ರೆ ಅಲ್ಲಿ ಸರ್ಕಾರದಲ್ಲಿ ಅಥವಾ ಪ್ರಿನ್ಸಿಪಲ್ ಸೆಕ್ರೆಟರಿ ಆಫೀಸ್ನಲ್ಲಿ ಒಂದು ಏನೂ ಇಲ್ಲ. ಅವ್ರ ಮೇಲಾಧಿಕಾರಿಗಳಿಗೆ ಹೆಂಗ್ ಮಾಡ್ತಾರೆ, ನಾವು ಯಾರದೇ ಖಿಲಾಫ್ ಮಾತಾಡ್ಬೇಕಾದ್ರೆ ನಮ್ಗೆ ದೃಷ್ಟಿ ಇಲ್ಲ. ನಮಗ್ ಆಗಿರ್ತಕ್ಕಂಥ ಅನ್ಯಾಯವನ್ನ ಸರ್ಕಾರ ಸರಿಪಡಿಸಬೇಕು ಅಂತಕ್ಕಂಥದ್ದು ನಮ್ದು ಬೇಡಿಕೆ ಅದ. ಅದು ದಯವಿಟ್ಟು ನಮ್ಮ ಏನ್ ಸಚಿವರ, ಮಾನ್ಯ ಸಚಿವರು ಇಮಿಡಿಯೇಟ್ ಆಗಿ ನಮ್ಮ ಈ ಸಮಸ್ಯೆಗಳನ್ನ ಸಾಲ್ವ್ ಮಾಡಬೇಕು. ಮತ್ತೆ ಯಾರು ಏನೇ ಸಮಸ್ಯೆ ಮಾಡಲಿ, ಯಾರು ಏನೇ ಕೆಲಸ ಮಾಡಿದ್ರೆ ನಮ್ಮೇ ಪನಿಷ್ಮೆಂಟ್. ಯಾಕೆ ಬೆಳೆ ಸಮೀಕ್ಷೆ ಅದ BR ಅಂತೇಳಿ ಯಾವ ಬೆಳೆ ಸಮೀಕ್ಷೆ ಮಾಡ್ತಾರೆ ಹುಡುಗರು ಅಲ್ಲಿ ಲೋಕಲ್ದವ್ರು. ಅವ್ರು ಬೆಳೆ ಸಮೀಕ್ಷೆ ಮಾಡಿದ್ರೆ ನಾವು ಸಸ್ಪೆಂಡ್. BL ಅಂತ ಕೆಲಸ ಮಾಡ್ತಾರೆ ಎಲೆಕ್ಷನ್ ಒಳಗೆ ಕೆಲಸ ಮಾಡಿಲ್ಲ ಏನೋ BR suspend. ಏನು ಯಾರ ಕೆಲಸ ಅವ್ರು ಮಾಡಿ ಅವ್ರು ಮಾಡಿದ್ರೆ ನಮಗೆ ಯಾಕೆ ಸಸ್ಪೆಂಡ್ ಅಪ್ಪ? ಯಾರು ಎತ್ತಿಗೇನೋ ಕ್ವಾಣಾಗ ಬ್ಯಾನೆ ಅಂದ್ರೆ ಎತ್ತಿ ಮರಿ ಹಾಕ್ಬೇಕು. ಹಂಗ ಯಾರ ಬಲ್ಲಿ ಏನ್ ಕೆಲಸ ಉಳ್ದದ ಅದು ಅಲ್ಲೇ ಬಿಡೋದು ನಮ್ಮ ಮ್ಯಾಗ. ಇನ್ನೊಂದು ಈಗ ನಮ್ಮ ಸಹೋದರರು ಹೇಳ್ದಂಗ ಇನ್ನೊಂದೇನೋ ಒಂದು ಆ್ಯಪ್ ಮಾಡ್ತಾರೆ ಈಗ ಮೊಬೈಲ್ದಾಗ. ಯಾವ್ದಪ್ಪ ಅಂದ್ರೆ ಸುಮ್ಮನೆ ಬೆಳೆ ಸಮೀಕ್ಷೆ ಮಾಡ್ರಪ್ಪ ಅಲ್ಲೇ ರೈತರು ಆಧಾರ್ ಸೀಡ್ ಮಾಡ್ರಿ ಅಂದ್ರು. ಆಧಾರ್ ಸೀಡ್ ಅದು ಕಂಪ್ಲೀಟ್ ಆಗಲ್ಲ. ಹ್ಯಾಂಗ ಡಾಕ್ಟರ್ಗಳು ಇಂಜ ಡಾಕ್ಟರ್ಗಳು ಒಂದು ಔಷಧಿ ಕಂಡು ಹಿಡಿತಾರ, ಇದು ಕರೆಕ್ಟ್ ಅದ ಇಲ್ಲ ಅಂತ ಪ್ರಯೋಗ ಮಾಡತ್ತ. ಒಂದ್ ಇಲಿ ಮ್ಯಾಗ ಇದನ್ನ ಕೊಲ್ಲೆ ಹಾಕ್ತಾರಲ್ಲ ಇಲ್ಲಿಗ, ಹಂಗ ತಲಾಟೆ ಮಾಡ್ತಾರ, ಒಂದ್ ಆ್ಯಪ್ ಬಿಡುಗಡೆ ಮಾಡೋದು, ಬಿಡುಗಡೆ ಮಾಡಿ ಕೊಟ್ಟು ಬಿಡೋದು. ನಾವು ಅದು ಒಂದು ಅರ್ಧ ತಾಕ ದಂಧ ಮಾಡ್ತೀವಿ. ಏ ಅದು ಹಂಗಲ್ಲ, ಮತ್ತೆ ಅದು ಅಮೆಂಡ್ಮೆಂಟ್ ಮಾಡೋದು, ಇದು ಹಿಂಗಲ್ಲ ಹಿಂಗ್ ಮಾಡ್ಬೇಕು, ಮತ್ತೆ ಎರಡನೇ ಪಾಯಿಂಟ್ ಮಾಡೋದು, ಮತ್ತೆ ಎರಡು ಬಿಟ್ಟದು ಅದ್ರಾಗ ಮತ್ತೆ ಅದು ಅರ್ಧ ಪಾಯಿಂಟ್ ಮಾಡ್ತಾರ, ಏ ಹಿಂಗಲ್ಲ ಇದು ಮೂರನೇ ಅಮೆಂಡ್ಮೆಂಟ್. ಹಿಂಗ್ ಮಾಡಿದೆ ಮಾಡ್ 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 ನಾವು ಪೂರಾ ಸಹಾಯ ಪರಿಸ್ಥಿತಿ ತಂದ್ಬಿಟ್ರ. ಸೊ ಅದು ಅದೇ ಪನ್ನಾಸ್ ಮಂದಿ ತಲಾಟಿ ಬಿ ಇಡೀ ರಾಜ್ಯದಂತೆ ಸತ್ತಿದ್ರು ಒಂದ್ 2 ವರ್ಷ 3 ವರ್ಷದಲ್ಲಿ. ಸೊ ಅದಕ್ಕೆ ಇಂಥ ಒಂದು ಆಗ್ಬಾರ್ದು. ಮೇಲಾಧಿಕಾರಿಗಳದಾರ, ಮಾನ್ಯ ಸಚಿವರದಾರ, ಮಾನ್ಯ ಪ್ರಿನ್ಸಿಪಲ್ ಸೆಕ್ರೆಟರಿ ನಾವು ಮನವಿ ಏನದ ಅಂದ್ರ ಇಮಿಡಿಯೇಟ್ ಆಗಿ ಯಾವುದೇ ಒಂದು ಆ್ಯಪ್ ಬಿಡುಗಡೆ ಮಾಡ್ತಾರೆ ಕಂಪ್ಲೀಟ್ ಮಾಡ್ರಿ, ಫೈನಲ್ ಮಾಡಿ ನಮಗೆ ಕೊಟ್ಟ ನಾವು ಕೆಲಸ ಮಾಡೋಕೆ ಅನುಕೂಲ ಆಗ್ತದ. ನೀವು ದಿನ ಒಂದೊಂದು ಅಮೆಂಡ್ಮೆಂಟ್ ದಿನ ಒಂದೊಂದು ಕರೆಕ್ಷನ್ ಮಾಡ್ಕೊತ ಹೋದಾಗ ಅದು ಒಂದೇ ಕೆಲಸ ಹಜಾರ್ ಸಾರಿ ಮಾಡಬೇಕು. ಹಜಾರ್ ಸಾರಿ ಮಾಡಿದ್ರೆ ಮಾತ್ರ 1 ರೂಪಾಯಿ ಯಾವುದೇ ಸೌಲಭ್ಯ ಇಲ್ಲ. ಸೊ ಈ ಸೌಲಭ್ಯಗಳು ಏನ್ ಬಿ ಮಾಡ್ತಾರ ಕರೆಕ್ಟ್ ಆಗಿ ನಮಗೆ ಪರಿಪೂರ್ಣವಾಗಿರ್ತಕ್ಕಂಥ ಆ್ಯಪ್ಗಳು ಮತ್ತು ಕಚೇರಿ ಇವೆಲ್ಲ ಮತ್ತು ನಮಗೇನು ವರ್ಗಾವಣೆಗಳದಾವ, ಇವೇನು ಮತ್ತು BE PP ಗಿಪಿ ಇವು ಏನವ ನಮ್ಮದು ಸೇವೆಗಳು ಅವು ಸಕಾಲದಾಗ ಕೊಡಬೇಕು. ಇಡೀ ರಾಜ್ಯದ ಎಲ್ಲರದು ಸಕಾಲದಾಗ ತಂದ್ರೆ ಎಲ್ಲಾ ಜನರು ನಮ್ಮದು ಒಂದು ಸಕಾಲದಾಗ ತಂದು ಇಮಿಡಿಯೇಟ್ ಆಗಬೇಕು ಅಂತ ಹೇಳಿ ಸರ್ಕಾರ ನಾವು ಮನವಿ ಮಾಡ್ಕೋತಾರೆ.
हेलो। हाँ, बोलो भाई। ಹಲೋ.
ಅಲ್ತೆ ಧೋರಣೆ ಗೊತ್ತಾಗ್ತಲ್ಲ, ಯಾಕೆ ಅಲ್ತೆ ಧೋರಣೆ ಮಾಡ್ಕತ್ತಾರ ನಮ್ಗೆ ಗೊತ್ತಾಗ್ತಲ್ಲ. ಪ್ರಿನ್ಸಿಪಲ್ ಸೆಕ್ರೆಟರಿ 10 ಸರಿ ನಾವು ಮನವಿ ಕೊಟ್ಟಿದ್ದೀವಿ. ಏನಂದ್ರೆ ಸ್ಪೆಷಾಲಿಟಿ ಕೊಡೋದ್ರೆ ಮಾಡ್ಕೋತಾರ ತಗೋರಿ. ಈಗ ಎಷ್ಟೋ ಮಂದಿ ಕೆಲವೊಂದು ಮೇಲಾಧಿಕಾರಿಗಳು ನಮಗೆ ಕಾಲ್ ಮಾಡಿ ಮಾತಾಡಿದಾರೆ, ಏ ಏನಪ್ಪ ಮೊಬೈಲ್ ಕೇಳಕತ್ರ, ಮೊಬೈಲ್ ಏನ್ ನಿಂಬಲ್ಲಿ ಇಲ್ಲ, ಏನ್ ನಮ್ಮಲ್ಲಿ ಮೊಬೈಲ್ ಅದ ಎಲ್ಲ ಅದ, ನಿಮ್ಗೆ ಯಾಕೆ ಮಾಡ್ಬೇಕು? ಈಗ ಭಾಳ ಮಾಡ್ತಾರೆ ಮೊಬೈಲ್ ಅದ ಏನೋ ಅದ, ಅವ್ರ ಬಲ್ಲವ ಯಾರೋ ಇದ್ದವ್ರು ಅವ್ರ ತಂದೆ ತಾಯಿ ಏನೋ ಒಳ್ಳೇದ್ ಮಾಡ್ಯಾರ, ಗಳಿಸ್ಯಾರ, ಯಾರೋ ರೈತರ ಮಕ್ಕಳು ಇದ್ದೀವಿ, ಏನೋ ದೊಡ್ಡ ದೊಡ್ಡ ಒಳ್ಳೆ ಫ್ಯಾಮಿಲಿ ಇದ್ದವ್ರಿಗೆ ಹಜಾರ್ ನಂಬರ್ ತಲಾಟಿಗಳು, ಅವ್ರ ಬಲ್ಲಿ ಮೊಬೈಲ್ ಅದ, ಅವ್ರ ಬಲ್ಲಿ ಟಿವಿ ಇದೆ, ಕಂಪ್ಯೂಟರ್. ಸೊ ಅದು ಎಲ್ಲ ಸರ್ಕಾರಕ್ಕೆ ಯೂಸ್ ಮಾಡ್ಬೇಕು. ಹಂಗ್ ಮಾಡ್ಕೋತ 10-15 ವರ್ಷ ನಮ್ಮ ಸರಿ 15-20 ವರ್ಷ ಆಯ್ತು, 20 ವರ್ಷ ಮಾಡ್ಕೊಂತೇವೆ ಅಂತೀವಿ, ಸ್ವಾತಂತ್ರ್ಯ ಪೂರ್ವದಲ್ಲೂ ಮಾಡ್ಕೊಂತೇವೆ ಅಂತೀವಿ. ಸೊ ಅದು.
ಈಗ ಪೋಸ್ಟ್ಮ್ಯಾನ್, ಆಶಾ ಅಂಗನವಾಡಿ ಕಾರ್ಯಕರ್ತರಿಗೆ ಒಂದ್ ಮೊಬೈಲ್ ಕಟ್ಟಡ ಒಂದ್ ಆಶಾ ಕಾರ್ಯಕರ್ತರು ನಮಗ್ ಮಾತು ಹೇಳ್ತಾರ. ಬಾಯಲ್ಲಿ ಹೇಳಾಗ ನೀವು ಹಳ್ಳಿದು DC ಇದ್ದೀರಿ, ವಿಲೇಜ್ DC ಇದ್ದೀರಿ ಅಂತ. ಏ ಭಾಳ ಭಾರಿಪ್ಪ DCನೇ ಇದ್ದು ಒಂದ್ ಏನ್ರೆ ಕೊಡ್ರಿಪ್ಪ, ಒಂದ್ ಕಾಗದ ಕೊಡ್ರಿ DC ಇದ್ದವು. ಏನ್ರೆ ಮಾತು ಹೇಳೋಕಂದ್ರೆ DC ಇದ್ರಿ ನಿಮಗೇನು ಕಮ್ಮಿ ಆತು, ಏನ್ ಕಮ್ಮಿ ಅಂತ ಬಿಡೋಕೆ ಅದು ಜಾಡಸ್ತೀವಿ ನಾವು ದಡ ದಡ ದಡ. ಅದು ದಯವಿಟ್ಟು ನಮಗೆ ಯಾಕೆ ನೋವಾಗತ್ತೆ ಹೆಂಗೋ ಮಾತಾಡತ್ತೀವಿ ನಾವು ಯಾವುದೇ ರೀತಿಯಿಂದ. ಮತ್ತೆ ನಾವು ಎಷ್ಟೋ ಮಂದಿ ಈಗ ಭೂಮಿ ಅಲ್ಲಿ ಎಲ್ಲಾ ರೀತಿ ಎಲ್ಲ ಕೆಲಸ ಮಾಡ್ತೀವಿ, ನಮ್ದು ಆಸೆ ಅದ. ಈಗ ಏನ್ ನಾವು ಎಲ್ಲಿ ಎಲ್ಲಾ ತಲಾಟಿಗಳು ಇವತ್ತಿನ ತಲಾಟಿಗಳು ಅದಾರ, ಅಲ್ಲಿ ಯಾವುದೇ ರೈತರಿಗೆ ತೊಂದರೆ ಕೊಡಬಾರ್ದು, ಇನ್ನೊಬ್ರಿಗೆ ನೋವು ಕೊಡಬಾರ್ದು ಅನ್ನೋದು ಆ ಭಾವನೆ ನಮ್ಮಲ್ಲಿ ಭಾಳ ಅದ. ಏನೋ ಮಾಡಮಿ, ಒಳ್ಳೇದ್ ಮಾಡಮಿ. ಆ ಊರು ನಾವು ಬಿಟ್ಟು ಹೋಗಾಗ ಎಲ್ಲೊಬ್ರು ಒಳ್ಳೆ ಶಿಕ್ಷಕರು ಹೋಗಾಗ ಅಳತಾರಲ್ಲ ಅಂತದ್ ನಮಗೂ ಯಾರು ಸರ್ ಇರ್ಲಿ ಹೋಗ್ಬಾರ್ದು ಆಗಿತ್ತು, ಒಳ್ಳೆ ಇತ್ತು ಅಂತಕ್ಕಂಥ ಭಾವನೆ ಆಗದ. ಅಂತ ಭಾವನೆ ಬಂದು ನಾವು ಒಳ್ಳೆ ಕೆಲಸ ಮಾಡೋದು ಭಾಳ ಅದ. ಬಟ್ ಏನೂ ಇಲ್ಲ ಸೌಲಭ್ಯ. ಅದಕ್ಕಾಗಿ ನಮ್ಮ ಕೈ ಅವ್ರು ಏನಿದ್ರು ಬಂದ್ರೆ ನಮಗೆ ಸರ್ ಏನಂತ ಏನ್ ಗಣಪತಿ ಮಾಡ್ಕೊಡ್ತಾರೆ, ಎಂಟೆಂಟು ಕೈ ನಮಗೆ ಎಂಟು ಕೈ ಕೇಳ್ತಾರ, ಒಂದೇ ದಿನದಾಗ ಕೇಳ್ತಾರ. ಆಧಾರ್ ಎಷ್ಟದು, ಸಂಯೋಜನೆ ಎಷ್ಟಾಯ್ತು, ಬೆಳೆ ಅಪ್ಡೇಟ್ ಎಷ್ಟಾಯ್ತು, ನೌಕರಿ ಎಷ್ಟಾಯ್ತು, ಲ್ಯಾಂಡ್ ಬಿಟ್ ಎಷ್ಟಾಯ್ತು, ಮೋದನೆ ಎಷ್ಟಾಯ್ತು, ಹಿಂಗ್ ಶಂಬರ್ ಯಾಪ್ ಕೇಳಾರ್ದಾಗ ತಲೆ ಹುಳ ಬಿದ್ದೋಗ ನಾವು. ಅದಕ್ಕೆ ಇಂಥ ಕೆಲಸದ ಒತ್ತಡ ಕಡಿಮೆ ಮಾಡಬೇಕು. ದಯವಿಟ್ಟು ಸರ್ಕಾರ ಕೊಡ್ಲಿ ಕೆಲಸ. ಒಂದ್ ಕೆಲಸ ಕೊಟ್ರೆ ಒಂದ್ ತಿಂಗಳು ಬಿಡ್ರಿ. ಈ ಕೆಲಸ ಮಾಡಿದಪ್ಪ ಒಂದ್ ತಿಂಗಳು ಏನ್ ಮಾಡಿದಿ ಸರ್, ಇಂತಿಂತ ಕೆಲಸ ಮಾಡಿದೆ, ಓಕೆ.